ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸಂಭ್ರಮದ ಸ್ವಾಗತ. ಎಮ್ ಎಮ್ ಎಸ್ ಎ ಪಿಯು ಕಾಲೇಜ್ ಬಳಗಾನೂರ. Talikote ಸಮೀಪದ ಬಳಗಾನೂರ ಕ್ರಾಸ್ ನೀಲಗಂಗಾ ನಗರದಲ್ಲಿರುವ ಕುವೆಂಪು ಗ್ರಾಮೀಣಾಭಿವೃದ್ಧಿ ಸಂಘದ ಅಡಿಯಲ್ಲಿ ನಡೆಯುತ್ತಿರುವ ಎಮ್ ಎಮ್ ಎಸ್ ಎ ಪಿಯು ಕಾಲೇಜ್ನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ವೀರಸಿದ್ಧ ಮಹಾಸ್ವಾಮಿಗಳು ನಂದಿಮಠ ವಡವಾಡಗಿ, ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಜಿಎನ್ ಹರ್ನಾಳ ಪ್ರಾಚಾರ್ಯರು ಜಿಎನ್ಎಂಕೆ ಕಾಲೇಜ್ ಮುದ್ದೆಬಿಹಾಳ್, ಶ್ರೀ ತಾರನಾಳ ದೈಹಿಕ ಶಿಕ್ಷಕರು, ಮುಖ್ಯ ಉಪಸ್ಥಿತಿ ಶ್ರೀಮತಿ ಕೆಎನ್ ಹಿರೇಗೌಡರ್ ಎಚ್ಪಿಎಸ್ ಚೋಕಾವಿ, ಅಧ್ಯಕ್ಷತೆ ಶ್ರೀ ಬಿಎನ್ ನಾಯ್ಕೋಡಿ ಸಂಸ್ಥಾಪಕ ಅಧ್ಯಕ್ಷರು ಕುವೆಂಪು ಗ್ರಾಮೀಣಾಭಿವೃದ್ಧಿ ಸಂಘ, ಜಯಶ್ರೀ ಕಾಗಿಯವರ ಆಡಳಿತ ವರ್ಗ, ಸವಿತಾ ಕಾಗಿಯವರ ಪ್ರಾಚಾರ್ಯರು ಮತ್ತು ಎಂಬಿ ನಾಯ್ಕೋಡಿ ಕಾರ್ಯದರ್ಶಿಗಳು, ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಬಾಗವಾನ್, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ಚಪ್ಪಾಳೆಯೊಂದಿಗೆ ಸಸಿಯು ಯಾವ ರೀತಿಯಾಗಿ ಜೋರಾಗಿ ಬೆಳೀತದೆ, ಅದೇ ರೀತಿಯಾಗಿ ಸಂಸ್ಥೆ ಬೆಳಿಬೇಕು ಅಂತ ಹೇಳಿ ಕೂಡ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸಸಿ ಹೆಮ್ಮರವಾಗಿ, ಆಲದ ಮರವಾಗಿ, ಇನ್ನು ಕವಲುಗಳಂತೆ ಬ್ರಾಂಚಸ್ ಆಗಿ ದೊಡ್ಡ ಪ್ರಮಾಣದಲ್ಲಿ ಹೆಮ್ಮರವಾಗಿ ಬೆಳೆಯಲಿ ಅಂತೇಳಿ, ಅಜ್ಜನವರ ಆಶೀರ್ವಾದ ಆಗ್ಲಿ ಅಂತೇಳಿ ನಾನು ಕೂಡ ಆಶಿಸ್ತೇನೆ.
ಶರಣರು ಹೇಳಿದ ಹಾಗೆ
शादी नहीं हो तो गाँव पर रांडा है उसे।
ಮಹಾತ್ಮರು ಸತ್ಪುರುಷರು ಪಾದವನ್ನಿಟ್ಟ ನೆಲ ಸುಕ್ಷೇತ್ರ ಆಗಲಿಕ್ಕೆ ಕಾರಣವಾಗಿರ್ತಕ್ಕಂತಹ ಈ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ.
ಇಂದಿನ ಈ ಸಭೆಗೆ ಆಗಮಿಸಿದಂತ, ಇಂದಿನ ಈ ಸಭೆಗೆ ಆಗಮಿಸಿದಂತ ಪರಮ ಪೂಜ್ಯರಿಗೆ ಸ್ವಾಗತ ಕೋರುವೆವು. ಪರಮ ಪೂಜ್ಯರಿಗೆ.
ಶಾರ್ದೂಲಜಿದ್ವಾಸಂ ಅರ್ಧೋನ್ಮಿಳಿತ ನೇತ್ರಂ ಸರ್ವಾಭರಣ ಸಂಯುಕ್ತಂ ಶೂಲಂಚ ಅಭಯಹಸ್ತಂ ಘನ ಮಂದಾರ ಪುಷ್ಪ ನಿನ್ನ ಪಾದ ಕಮಲಕ್ಕೆ, ನಿನ್ನ ನಾಮಸ್ಮರಣೆ ಸಾಕು ನಮ್ಮ ಜನ್ಮಕ್ಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.